ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಮಾಸಿಕ ಸಭೆಯಲ್ಲಿ ಚರ್ಚಿಸಿ ಪ್ರತಿ ವಾರ ಎರಡು ವಾರ್ಡಗಳಿಗೆ ಭೇಟಿ ನೀಡಿ ಜನರ ಕುಂದು ಕೊರತೆಗಳ ಬಗೆಹರಿಸುವ ತೀರ್ಮಾನ ಕೈಗೊಳ್ಳಲಾಗಿದೆ. ಅದರಂತೆ ಇಂದು ಇಪ್ಪತ್ತೆರಡು, ಇಪ್ಪತ್ತೈದು ವಾರ್ಡ್ಗಳಿಗೆ ಭೇಟಿ ನೀಡಿ ಪಾಲಿಕೆಯ ಸದಸ್ಯರ ಮತ್ತು ಸಾರ್ವಜನಿಕರ ಸಮಸ್ಯೆ ಬಗ್ಗೆ ಮಾಹಿತಿ ಪಡೆದು ಮಹಾನಗರ ಪಾಲಿಕೆಯ ಅನುದಾನದಲ್ಲಿ ಅತಿ ಅವಶ್ಯಕ ಇರುವ ರಸ್ತೆ ಮತ್ತು ಗಟಾರು ಸ್ವಚ್ಛತೆ ಕಾಪಾಡಿಕೊಳ್ಳಬೇಕು ಎಂದು ಮೇಯರ್ ರಾಮಣ್ಣ ಬಡಿಗೇರ ಅವರು ಅಧಿಕಾರಿಗಳಿಗೆ ಸೂಚಿಸಿದರು.
ಇವತ್ತು ಮೊನ್ನೆ ನಮ್ಮ ಮಾಸಿಕ ಸಭೆಯಲ್ಲಿ ನಿರ್ಧಾರ ಮಾಡಿದಂಗೆ ಜನರ ಕುಂದುಕೊರತೆಗಳನ್ನು ಆಲಿಸಲಿಕ್ಕೆ ಪ್ರತಿ ವಾರದಲ್ಲಿ ಎರಡು ಸಲ, ಪ್ರತಿ ವಾರಕ್ಕೊಮ್ಮೆ ಎರಡು ಸಲ ಎರಡು ವಾರ್ಡಿಗೆ ಭೇಟಿ ಕೊಡಬೇಕು, ಅಲ್ಲಿ ಜನರನ್ನ ಸ್ಪಂದನೆ ಮಾಡಬೇಕು, ಅಲ್ಲಿ ಸದಸ್ಯರ ಕುಂದುಕೊರತೆಗಳ ಬಗ್ಗೆ ಸ್ಪಂದನೆ ಮಾಡಬೇಕು ಅಂತ ಏನು ನಿರ್ಧಾರ ತಗೊಂಡಿತ್ತು. ಅದಕ್ಕೆ ಆಯುಕ್ತರು ಇವತ್ತು ಅವರು ನಾವು ಇವತ್ತು ಇಪ್ಪತ್ತೆರಡನೇ ವಾರ್ಡು ಮತ್ತು ಇಪ್ಪತ್ತೈದನೇ ವಾರ್ಡಿಗೆ ಬಂದು ಆ ಸ್ಮಶಾನ ಇರ್ಬೋದು, ರಸ್ತೆ ಇರ್ಬೋದು, ಅಲ್ಲಿ ಜನರದ ತೊಂದರೆ ಇರ್ಬೋದು, ಇವನ್ನ ಎರಡೂ ಖುದ್ದಾಗಿ ಆಲಿಸಿದ್ದೇವೆ. ಅವನ ನಮ್ಮ ಅನುದಾನದ ಅಭ್ಯ ಲಭ್ಯತೆಗೆ ಅನುಗುಣವಾಗಿ ಅವನ್ನ ಎಲ್ಲಿ ತುರ್ತು ಮಾಡಬೇಕೋ ಫಸ್ಟ್ ಅಲ್ಲಿ ತಗೊಂಡು ಆ ಜನರ ಮತ್ತು ಸದಸ್ಯರ ಏನು ಮನವಿ ಅದಾವೆ ಅವನ್ನ ನಿವಾರಿಸಲಿಕ್ಕೆ ನಾನು ಮತ್ತು ಆಯುಕ್ತರು ಇವತ್ತು ಜನರಿಗೂ ಹೇಳಿದ್ದೇವೆ. ಆ ಥರ ಕಾರ್ಯರೂಪಕ್ಕೂ ತರ್ತೇವೆ ಅಂತ ಜನರಿಗೂ ತಿಳಿಸಿ ಇವತ್ತು ಇವತ್ತು ಯಾವುದು ವಾರ್ಡ್ ಸ್ಪಂದನಾ ಕಾರ್ಯಕ್ರಮ ಮಾಡಿದ್ದೇವೆ.
ಇಪ್ಪತ್ತೆರಡನೇ ವಾರ್ಡನ ಪಾಲಿಕೆಯ ಸದಸ್ಯರಾದ ಬಿಲಕಿಸಬಾನು ಮುಲ್ಲಾ ಮಾತನಾಡಿ, ನಮ್ಮ ವಾರ್ಡ್ಗಳ ಬರುವ ಎಲ್ಲ ಓಣಿಗಳ ರಸ್ತೆ, ಗಟ್ಟಾರುಗಳನ್ನು ಸುಧಾರಣೆ ಮಾಡುವ ಭರವಸೆಯನ್ನು ನೀಡಿದ್ದಾರೆ. ಪಾಲಿಕೆಯ ಆಯುಕ್ತರು ಹಾಗೂ ಅಧಿಕಾರಿಗಳು ನಮ್ಮ ವಾರ್ಡ್ನ ಕೊಳಚೆ ಪ್ರದೇಶದ ಸಮಸ್ಯೆ ಬಗೆಹರಿಸಲು ಸಹಕಾರ ನೀಡುವಂತೆ ಮನವಿ ಸಲ್ಲಿಸಿದರು.
ದಿವಸ ನಮ್ಮ ವಾರ್ಡಿಗೆ ಮೇಯರ್ ಸರ್, ಕಮಿಷನರ್ ಸರ್, ಉಪ್ ಮೇ ಉಪ್ ಮೇಯರ್ ಅವ್ರು ಬಂದಿದ್ರು. ಆಮೇಲೆ ನಮ್ಮ ವಾರ್ಡ್ ವಿಸಿಟ್ ಮಾಡಿದ್ರು. ಸುನ್ನದ ಬಟ್ಟಿ, ಗರ್ಬೇಜ್ ಯಾರ್ಡು, ಆಮೇಲೆ ಜಾಕಿರ್ ಹುಸೇನ್ ಸ್ಕೂಲ್, ಆಮೇಲೆ ಗರ್ಬೇಜ್ ಯಾರ್ಡ್ನಲ್ಲಿ ನಮ್ಗೆ ಭಾಳ ತೊಂದರೆ ಇದಾವೆ, ಅದೆಲ್ಲ ಪರಿಹಾರ ಕೊಡ್ತೇನೆ ಅಂತ ಹೇಳಿ ಮೇಯರ್ ಸಾಹೇಬರು ಮತ್ತು ಕಮಿಷನರ್ ಸರ್ ನಮ್ಗೆ ಆಶ್ವಾಸನೆ ಕೊಟ್ಟಾರು. ನೋಡೋಣ, ನಮ್ಗೆ ಲಘು ಇಂಪ್ಲಿಮೆಂಟಿಗೆ ಬರಬೇಕು. ಅದು ನಾವು ಅವರು ನಿಮ್ಮ ಮುಖಾಂತರ ಮೇಯರ್ ಅವ್ರ ಕಮಿಷನರ್ ಸರ್ಗೆ ಮನವಿಯನ್ನು ಮಾಡ್ಕೋತೀನಿ. ನಮ್ಮ ವಾರ್ಡ್ನಲ್ಲಿ ಅಭಿವೃದ್ಧಿ ಕೆಲಸ ಲಘು ಆಗ್ಬೇಕು. ಜಿ ಡಿ ಓಪನ್ ಡ್ರೈನ್ ಸಲ ಮೀರೋದ್ರಿಂದ ನಮ್ಗೆ ಭಾಳ ತೊಂದರೆ ಅದಾವೆ, ಜನಕ್ಕಿಲ್ಲಿ ಭಾಳ ಪ್ರಾಬ್ಲಮ್ ಇದಾವೆ. ಸುಣ್ಣದ ಬಟ್ಟಿ ಆಲ್ಮೋಸ್ಟ್ ಈಗ ನೀವು ನೋಡಿರ್ಬೇಕು, ಭಾಳ ನಮ್ಗೆ ಅಲ್ಲೇ ತೊಂದರೆ ಉಂಟಾಗತ್ತಾವ. ಆಮೇಲೆ ಮಶಾನ್ ಅಂತೂ ಕಂಪೌಂಡ್ ಇಲ್ಲ, ಲೈಟ್ ಅಭಿವೃದ್ಧಿ ಇಲ್ಲ, ಏನೂ ಇಲ್ಲ. ಅದೆಲ್ಲ ಸ್ವಲ್ಪ ನಮ್ಗೆ ಹೇಳೀವಿ ನಾವು, ಈಗ ತರಿಸೀವಿ ಆಯ್ತ್ರಾಗ. ಆಮೇಲೆ ಮೇಯರ್ ಸಾಹೇಬ್ರಿಗೆ ತೋರಿಸೀವಿ, ನಮ್ಗೆ ಮಾಡ್ಕೊಡ್ತೇನೆ ಅಂದಾರ ಅವರು. ನನ್ನ ಹೆಸರು ಬಿಲ್ಕಿಸ್ ಮುಲ್ಲಾ ಅಂತ ಹೇಳಿ, ಇಪ್ಪತ್ತೆರಡನೇ ವಾರ್ಡ್ ನಂಬರ್ ಕಾರ್ಪೊರೇಟ್.
ನಗರ ಇದೊಂದು ಕರ್ನಾಟಕ ಕೊಳಚೆ ಪ್ರದೇಶದ ಅತ್ಯಂತ ಬೃಹತ್ ಆಗಿರ್ತಕ್ಕಂಥ ದೊಡ್ಡ ನಗರ. ಸುಮಾರು ಇಲ್ಲಿ ಹದಿನೈದರಿಂದ ಇಪ್ಪತ್ತು ಸಾವಿರ ಜನಸಂಖ್ಯೆ ವಾಸ ಮಾಡ್ತಾ ಇದೆ. ಆದರೆ ಇಲ್ಲಿ ಮಹಾನಗರ ಸಭೆ ಆಗಲಿ, ಕೊಳಚೆ ಪ್ರದೇಶ ನಿರ್ಮೂಲನಾ ಮಂಡಳಿ ಆಗಲಿ, ಅಥವಾ ಯಾವುದೇ ಇಲಾಖೆಯಿಂದ ಈ ಜನರಿಗೆ ಸೌಕರ್ಯಗಳಿಲ್ಲ. ಇವತ್ತ ಸುಮಾರು ಒಂದು ಸಾವಿರದ ಐದುನೂರು ಮನೆಗಳು ಹೆಚ್ಚು ಮನೆ ಅದಾವ ಇಲ್ಲಿ, ಯಾರಿಗೂ ಹಕ್ಕುಪತ್ರವನ್ನು ಕೊಟ್ಟಿಲ್ಲ. ಇವತ್ತು ನೀವು ನೋಡ್ತಾ ಇದ್ದೀರಿ ಮಳೆಗಾಲ ಇದು, ಮಳೆಗಾಲದಲ್ಲಿ ಅಡ್ಡಾಡುವಂಥ ಪರಿಸ್ಥಿತಿ ಇಲ್ಲ. ಇವತ್ತು ಗಟರಗಳು, ದೊಡ್ಡ ದೊಡ್ಡ ಗಟರ, ಇಡೀ ಅರ್ಧ ಊರಿನ ಮ್ಯಾಲಿರ್ತಕ್ಕಂಥ ಗಟರಗಳ ನೀರು ಹರಿದು ಬರೋದ್ರಿಂದ ಯಾರಾದ್ರೂ ನೀರಾಗ ಅಕಸ್ಮಾತ್ ಜಾರಿ ಬಿದ್ರೆ ಅಲ್ಲಿ ಸೀದಾ ಕೆರೆಗೆ ಹೋಗ್ತಾರ, ಅವ್ರು ಹೆಣನ ಹೋಗ್ತೈತಿ ಅಂತ ಪರಿಸ್ಥಿತಿ ಐತಿ. ಮಾನ್ಯ ಕಮಿಷನರ್ ಅವ್ರಿಗೆ ನಾವು ಒತ್ತಾಯ ಮಾಡೋದಿಷ್ಟೇ, ಕೂಡಲೇ ಆ ಗಟರ್ ಮೇಲೆ ಸ್ಲ್ಯಾಪರ್ ಹಾಕಿಲ್ಲ, ಗಟರ್ಗಳ ಹೈಟರ ಮಾಡಿ.
ಇವತ್ತು ಆ ಗಟರ್ಗಳಿಂದ ಅನೇಕ ತೊಂದರೆ ಐತೆ. ಅದಕ್ಕೆ ಇವತ್ತು ಈ ನಗರದ ಅಭಿವೃದ್ಧಿ ಆಗ್ಬೇಕಾಯ್ತು. ಜನ್ನತ್ ನಗರ ಇವತ್ತು ಈ ಶಾಲೆ ಇದೆ, ಉರ್ದು ಶಾಲೆ, ನಾವೇ ನಡೆಸ್ತಕ್ಕಂಥ ಉರ್ದು ಶಾಲೆ. ಸುಮಾರು ಅಲ್ಲಿ ಎರಡ್ನೂರ ಐವತ್ತು ಮಕ್ಕಳದಾರ. ಆ ಮಕ್ಕಳಿಗೆ ರಕ್ಷಣೆ ಇಲ್ಲ. ಇವತ್ತು ಸರಿಯಾಗಿ ಅಲ್ಲೆಲ್ಲಾರು ನೀರಾಗಿ ಬಿದ್ರ ಅದಾದ್ರಂತ, ಅದ್ರ ಜೊತೆಗೆ ಗಟರ ದಂಡಿ ಮೇಲೆ ಮಕ್ಕಳು ಏನಾದ್ರು ಬಿದ್ರ ಇವತ್ತು ಅನೇಕ ತೊಂದರೆ ಅದಾವ. ಆ ಗಟರ್ನ ಮುಚ್ಚರ ಮುಚ್ಚರಿ, ಇಲ್ಲ ಗಟರ್ ಎತ್ತರಿಸಿ ಸ್ಲ್ಯಾಪರ ಹಾಕ್ರಿ ಅನ್ನುವಂಥ ಆಗ್ರಹ. ಅದ್ರ ಜೊತೆಗೆ ಒಳಗಡೆ ಗಟರ್ಗಳಿಲ್ಲ, ಇಲ್ಲಿ ಪೇವರ್ಸ್ ಹಾಕಿ ರಸ್ತೆಯಾರ ಮಾಡಬೇಕು. ಇವತ್ತು ರಸ್ತೆಗಳು ಸರಿಯಾಗಿಲ್ಲ. ಇವತ್ತು ಸ್ಮಶಾನ ಗಟ್ಟಿ ಹೋಗ್ತಕ್ಕಂಥ ಏರಿಯಾ ಅಲ್ಲಿಯೂ ಸ್ವಚ್ಛತೆ ಇಲ್ಲ. ಇವತ್ತು ದಾ ಸಾವಿರಾರು ಜನ ಯಾರಾದರೂ ಸ್ಮಶಾನಕ್ಕೆ ಮಣ್ಣು ಕೊಡಕ್ ಬಂದಾಗ ಇವತ್ತು ಇಲ್ಲಿ ಮೂಗು ಮುಚ್ಕೊಂಡು ಆ ಒಳ್ಳೆ ಜೀವದ ಜೀವ ಇಲ್ಲ ಅಂತ ಪರಿಸ್ಥಿತಿ ಐತಿ. ಯಾವುದು ಆ ಸ್ಮಶಾನ ಕಟ್ಟಿ ದೇವ್ರ ರೂಮ್ ಅಂತಿದ್ವಿ, ಆ ದೇವರ ದೇವಸ್ಥಾನಕ್ಕೆ ಕೊಡ್ತಕ್ಕಂಥ ಬೆಲೆ ಅಲ್ಲಿ ಕೊಡಬೇಕು. ಇವತ್ತು ಮಹಾನಗರ ಸಭೆ ಅದನ್ನು ಸಂಪೂರ್ಣ ನಿರ್ಲಕ್ಷ್ಯ ಮಾಡಿ ಎಲ್ಲ ಏನು ಊರಾಗಿನ ಕಸ ತಂದು ಇಲ್ಲಿ ಒಗದು ಹೋಗಿ ಇದನ್ನ ಇನ್ನೂ ಹೊಲಸಿಡಿಸ್ಯಾರ. ಈ ಅಭಿವೃದ್ಧಿ ಆಗ್ಬೇಕಾಗೈತಿ. ಅದ್ರ ಜೊತೆಗೆ ಇಲ್ಲಿ ಇದನ್ನ ಹಾಕಿದಾರ, ಕಸದ ಗೋಡೌನ್ ಟೈಪ್ ಹಾಕಿದಾರ. ಅದು ಉರಿ ಹಚ್ಚಿದ್ರ ಈ ಸುತ್ತಮುತ್ತ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ಜನಕ್ಕೆ ಆ ವಾಸನೆಯಿಂದ ರೋಗ ಬರುವಂತ ಪರಿಸ್ಥಿತಿ ಇದೆ. ಇಲ್ಲಿ ಯಾರೂ ಕೆಲಸ ಮಾಡ್ತಾ ಇಲ್ಲ. ಇಲ್ಲಿ ಸ್ಥಳೀಯ ಶಾಸಕರಂತೂ ಅದಾರೋ ಇಲ್ಲೋ ಗೊತ್ತಿಲ್ಲ. ಅದ್ರ ಜೊತೆಗೆ ಇವತ್ತು ಜನ, ಇವತ್ತು ಅಧಿಕಾರಿಗಳು ಅಧಿಕಾರಿಗಳು ಸಹ ಯಾವುದೇ ಕೆಲಸಗಳನ್ನು ಮಾಡ್ತಾ ಇಲ್ಲ. ಸರ್ಕಾರ ದುಡ್ಡಿಲ್ಲ, ಅಧಿಕಾರಿ ಕೇರ್ ದುಡ್ಡಿಲ್ಲ ಅಂತಾರೆ. ಕಸ ಇಲ್ಲೇ ನೋಡ್ರಿ ನೀವು, ಅದನ್ನ ಇದು ಸ್ವಚ್ಛ ಮಾಡುವಂಥದ್ದು ಯೋಗ್ಯತೆನೂ ಇಲ್ಲ. ಇದ್ದ ಲೇಬರ್ಗಳ ಕಡೆಯಿಂದ ಅದ್ರ ಸ್ವಚ್ಛ ಮಾಡಿಲ್ಲ. ಹಾ ಇವತ್ತು ಸುಮ್ಮನೆ ಭೇಟಿ ಆಗ ಅಧಿಕಾರಿಗಳು ಸುಮ್ಮನೆ ಭೇಟಿ ಆಗಬಾರ್ದು. ಅವುಗಳ ಭೇಟಿ ಆದ್ಮೇಲೆ ಅಭಿವೃದ್ಧಿ ಕಾರ್ಯಗಳು ಏನಾಗ್ಯಾವ ಅಂತ ಆಗ್ಬೇಕು. ಇಲ್ಲಿ ಸಾವಿರಾರು ಒಂದು ಹತ್ತು ಕೋಟಿ ರೂಪಾಯಿಗೂ ಹೆಚ್ಚು ಖರ್ಚು ಮಾಡಿದ್ದಾರೆ ಈ ಕೆರೆನ. ಆ ಕೆರೆನ ಆ ಕೆರೆ ನೀರು, ಕೆರೆ ಮತ್ತು ಕಸ ಉಳೈತಿ, ಅದನ್ನ ದುಡ್ಡು ಹೊಡೆದು ಇಲ್ಲಿರ್ತಕ್ಕಂಥ ಶಾಸಕರುಗಳು, ಮಂತ್ರಿಗಳು ದುಡ್ಡು ಹೊಡೆದು ಆ ಅಧಿಕಾರಿಗಳು ಕೂಡ್ಕೊಂಡು ದುಡ್ಡು ಹೊಡೆಯಕ್ಕೆ ಅದನ್ನು ಬಿಡುಗಡೆ ಮಾಡ್ಯಾರ ಅಂತ ಅನಿಸ್ತೈತಿ. ಇವತ್ತು ಕೆರೆ ನೋಡ್ರಿ, ಅದು ಅತ್ಯಂತ ಹಳೇದಾಗಿರ್ತಕ್ಕಂಥ ಕೆರೆ ಅದು. ಅದ್ರ ಬಗ್ಗೆ ಕೆ ತನಿಖೆ ಮಾಡಿಸ್ರಿ. ಇದು ಸರಿಯಾಗಿ ಕೆಲಸ ಆಗಿಲ್ಲ ಮತ್ತು ಹಣ ಎತ್ತಿದಾರ, ಈ ಆರೋಪಗಳದಾವ. ಇದರ ಬಗ್ಗೆ ಕೂಡಲೇ ಕ್ರಮ ತಗೋಬೇಕಂತ ನಾ ಸರ್ಕಾರಕ್ಕೆ ನಾ ಒತ್ತಾಯ ಮಾಡ್ತೇನೆ. ಕೂಡಲೇ ಮಹಾನಗರ ಸಭೆಯವ್ರಿಗೆ ನಾ ಇಷ್ಟೇ ಹೇಳೋದು, ಎಲ್ಲೆಲ್ಲಿ ನೀರು ಕಳೆದ ಹದಿನೈದು ದಿನಗಳಿಂದ ಮಳೆ ಬರ್ತಾ ಇದೆ, ಊರಾಗ ಜನ ರೋಗ ರುಜಿಗಳಿಂದ ಮಕ್ಕಳಿಗೆ ಡೆಂಗು ಬಂದು ಇವತ್ತು ಯಾವ ದವಾಖಾನೆಗಳಿಗೂ ಬೆಡ್ ಇಲ್ಲ ಅಂತ ಪರಿಸ್ಥಿತಿ ಐತಿ. ಅದಕ್ಕೆ ರೋಗ ರುಜಿಗಳಿಗೆ ಹೋಗು ಸ ಹೋಗಲಾಡಿಸೋ ಸಲುವಾಗಿ ತಕ್ಷಣವೇ ಏನ ಕ್ರಮ ತಗೋಬೇಕಾಗೈತಿ. ಮಹಾನಗರ ಸಭೆಯವರು, ಆರೋಗ್ಯ ಇಲಾಖೆಯವರು ಕೂಡಲೇ ಕ್ರಮ ತಗೋಕೆ ಒತ್ತಾಯ ಮಾಡ್ತಾರೆ.
ಈ ಸಂದರ್ಭದಲ್ಲಿ ಉಪಮಹಾಪೌರರಾದ ದುರ್ಗಮ್ಮ ಬಿಜವಾಡ, ಸಾರ್ವಜನಿಕರು ಭಾಗವಹಿಸಿದ್ದರು.